ಒಂದೂರಲ್ಲಿ ಒಬ್ಬ ರೈತ ಇರ್ತಾನೆ. ಆ ರೈತನ ಹೊಲದಲ್ಲಿ ದಿನಾಲೂ ಕೂಡ ಒಂದು ಇಲಿ ಬಂದು ಆ ಬೆಳೆಯನ್ನೆಲ್ಲ ತಿಂತಾ ಇರುತ್ತೆ. ಅದಕ್ಕೆ ಆ ರೈತನಿಗೆ ಬಹಳ ತಲೆನೋವಾಗ್ಬಿಟ್ಟಿರುತ್ತೆ. ಆಗ ರೈತನ ಹೆಂಡತಿ ಬಂದು ಆ ರೈತನಿಗೆ ಹೇಳ್ತಾಳೆ, ಆ ಇಲಿನ ಹೇಗಾದರೂ ಮಾಡಿ ಹಿಡಿಬೇಕು, ಇವತ್ತು ಸಾಯಿಸಲೇಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಒಂದು ಪಂಜರ, ಬಾಕ್ಸ್ದು ಒಂದು ಪಂಜರ ರೆಡಿ ಮಾಡಿ ಇಡ್ತಾರೆ. ಇದನ್ನು ನೋಡಿದ ಇಲಿ ಇವತ್ತು ನನ್ನನ್ನು ಸಾಯಿಸ್ತಾರೆ ಅಂತ ಅಂದ್ಬಿಟ್ಟು ಆ ಇಲಿ ಅದೇ ಮನೆಯಲ್ಲಿ ಒಂದು ಪಾರಿವಾಳ ಸಾಕಿರ್ತಾರೆ. ಆ ಪಾರಿವಾಳ ಹತ್ರ ಹೋಗುತ್ತೆ. ಪಾರಿವಾಳ ಅಣ್ಣ, ಪಾರಿವಾಳ ಅಣ್ಣ, ಇವತ್ತು ನನ್ನನ್ನು ಸಾಯಿಸ್ಬಿಡ್ತಾರೆ, ಹೇಗಾದರೂ ಮಾಡಿ ಕಾಪಾಡು ಅಂತ ಇಲಿ ಪಾರಿವಾಳ ಕೇಳುತ್ತೆ. ಆಗ ಪಾರಿವಾಳ ಹೇಳುತ್ತೆ, ನಿನ್ನನ್ನು ಸಾಯಿಸಿದ್ರೆ ನಾನೇನು ಮಾಡಬೇಕು, ನಿಂದು ನೀನೇ ಕಾಪಾಡು ಹೋಗು ಅಂತ ಹೇಳುತ್ತೆ. ಆಗ ಅದೇ ಮನೆಯಲ್ಲಿ ಇನ್ನೊಂದು ಕೋಳಿನ ಸಾಕಿರ್ತಾರೆ. ಆ ಇಲಿ ಕೋಳಿ ಹತ್ರ ಹೋಗಿ, ಕೋಳಿ ಅಣ್ಣ, ಕೋಳಿ ಅಣ್ಣ, ಇವತ್ತು ನನ್ನನ್ನು ಸಾಯಿಸ್ಬಿಡ್ತಾರೆ, ಹೇಗಾದರೂ ಮಾಡಿ ನನ್ನನ್ನು ಕಾಪಾಡು ಅಂತ ಕೇಳುತ್ತೆ. ಆಗ ಆ ಕೋಳಿ ಇಲಿಗೆ ಹೇಳುತ್ತೆ, ನಿನ್ನ ಸಾಯಿಸಿದರೆ ನಾವ್ಯಾಕೆ ಕಾಪಾಡಬೇಕು, ನಿನ್ನನ್ನು ನೀನೇ ಕಾಪಾಡ್ಕೋಬೇಕು ಹೋಗ್ ಅಂತ ಹೇಳುತ್ತೆ. ಇನ್ನು ಕೊನೆಯದಾಗಿ ಅದೇ ಮನೆಯಲ್ಲಿ ಒಂದು ಕುರಿನ ಸಾಕಿರ್ತಾರೆ. ಇನ್ನು ಆ ಕುರಿ ಹತ್ರ ಹೋಗಿ ಆ ಇಲಿ ಕೇಳುತ್ತೆ, ಕುರಿಯಣ್ಣ, ಕುರಿಯಣ್ಣ, ಇವತ್ತು ನನ್ನನ್ನು ಸಾಯಿಸ್ಬಿಡ್ತಾರೆ, ಹೇಗಾದರೂ ಮಾಡಿ ಕಾಪಾಡು ಅಂತ ಕೇಳುತ್ತೆ. ಆಗ ಕುರಿ ಹೇಳುತ್ತೆ, ನಿನ್ನನ್ನು ಸಾಯಿಸಿದರೆ ಸತ್ತೋಗು, ನಮ್ಮ ಹತ್ರ ಯಾಕೆ ಬರ್ತೀಯ, ಹೋಗು ಅಂತ ಹೇಳುತ್ತೆ. ಇನ್ನು ಆ ಇಲಿಗೆ ಯೋಚನೆ ಬರುತ್ತೆ, ಇವತ್ತು ಹೇಗಿದ್ರು ನನ್ನ ಕೊಲೆ ಮಾಡ್ತಾರೆ ಅಂತಂದ್ಬಿಟ್ಟು ಆ ಇಲಿ ಆ ಮನೆ ಬಿಟ್ಟು ಓಡಿ ಹೋಗ್ಬಿಡುತ್ತೆ. ಆದರೆ ಆ ರಾತ್ರಿ ಆ ಒಂದು ಬಾಕ್ಸಲ್ಲಿ ಒಂದು ಹಾವು ಬಂದು ಸೇರ್ಕೊಂಡ್ಬಿಟ್ಟಿರುತ್ತೆ. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ಆ ರೈತನ ಹೆಂಡ್ತಿ ಇಲಿ ಇದೆ ಏನು ಅಂತ ಅಂದ್ಕೊಂಡ್ಬಿಟ್ಟು ನೋಡಲಿಕ್ಕೆ ಅಂತ ಬಾಕ್ಸ್ ತೆಗೆಯೋದಕ್ಕೆ ಹೋಗ್ತಾಳೆ. ಅದರಲ್ಲಿದ್ದ ಹಾವು ಆ ರೈತನ ಹೆಂಡ್ತಿಗೆ ಕಚ್ಚಿಬಿಡುತ್ತೆ. ಆಗ ಆ ರೈತ ಆ ರೈತನ ಹೆಂಡ್ತಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ. ಆ ರೈತನ ಹೆಂಡ್ತಿಯನ್ನು ಹುಷಾರಾಗ್ತಾಳೆ. ಆದರೆ ಅಲ್ಲಿರ್ತಕ್ಕಂತಹ ಆಯುರ್ವೇದಿಕ್ ವೈದ್ಯರು ಹೇಳ್ತಾರೆ, ನಿನ್ನ ಹೆಂಡ್ತಿ ಹುಷಾರಾಗಬೇಕು ಅಂತಂದರೆ ಪಾರಿವಾಳದ ಸೂಪ್ ಕುಡಿಸ್ಬೇಕು ಅಂತ ಹೇಳ್ತಾರೆ. ಆಗ ಮನೇಲಿ ಕರ್ಕೊಂಡು ಹೋಗ್ತಾನೆ. ಮನೇಲಿ ಒಂದು ಪಾರಿವಾಳ ಸಾಕಿರ್ತಾನಲ್ವ, ಆ ಪಾರಿವಾಳನ ತಗೋತಾನೆ, ಆ ಪಾರಿವಾಳನ ಸಾಯಿಸ್ತಾನೆ, ಪಾರಿವಾಳದ ಸೂಪ್ ಮಾಡಿ ಹೆಂಡ್ತಿಗೆ ಕುಡಿಸ್ಬಿಡ್ತಾನೆ. ಇನ್ನು ಆ ಹೆಂಡ್ತಿಗೆ ಹುಷಾರಿಲ್ಲ ಅಂತಂದ್ಬಿಟ್ಟು ನೆಂಟರು ಬಂಧುಗಳು ಎಲ್ಲ ನೋಡಲಿಕ್ಕೆ ಅಂತ ಬರ್ತಾರೆ. ಆಗ ಮನೆಯಲ್ಲಿದ್ದಂಥ ಕೋಳಿನ ತಗೋತಾನೆ, ಆ ಕೋಳಿನ ಸಾಯಿಸ್ತಾನೆ, ಕೋಳಿ ಸೂಪ್ ಮಾಡಿ ಎಲ್ಲರಿಗೂ ಊಟ ಹಾಕ್ಸ್ಬಿಡ್ತಾನೆ. ಇನ್ನು ಆ ಹೆಂಡ್ತಿ ಏನಾದರೂ ಹುಷಾರಾದರೆ ದೇವರಿಗೆ ಹರಕೆ ಇಟ್ಕೊಂಡಿರ್ತಾನೆ, ನಾನು ಇವತ್ತು ಕುರಿನ ಕೊಡ್ತೀನಿ ಅಂತಂದ್ಬಿಟ್ಟು ಮನೆಯಲ್ಲಿದ್ದು ಕುರಿನ ತಗೋತಾನೆ, ಆ ಕುರಿನ ಕರ್ಕೊಂಡೋಗಿ ದೇವರ ಹತ್ರ ಬಿಡ್ತಾನೆ. ನನ್ನ ಹೆಂಡ್ತಿ ಹುಷಾರಾಗಿದ್ದಾಳೆ ಅಂತಂದ್ಬಿಟ್ಟು ಆ ಕುರಿನ ಕಡ್ದು ಬಿಡ್ತಾನೆ. Moral of the story is, ಯಾರಾದರೂ ಕಷ್ಟ ಅಂತ ನಿಮ್ಮ ಹತ್ರ ಬಂದರೆ ಆ ಕಷ್ಟ ಏನು ಅಂತಂದ್ಬಿಟ್ಟು ಮೊದಲು ಕೇಳಬೇಕು. ಆ ಕಷ್ಟ ನಿಮಗೂ ಎದುರಾಗ್ಬೋದು. ಫಾರ್ ಎಕ್ಸಾಂಪಲ್, ನೀವು ಆ ಕಷ್ಟ ಎದುರಿಸುವಾಗ ಸತ್ತೋಗಬೇಕು ಅಂತನ್ನುವಂತಹ ಪರಿಸ್ಥಿತಿ ಬಂದಾಗ ಏನು ಮಾಡೋಕ್ಕಾಗುತ್ತೆ? ಮನುಷ್ಯರಾಗಿರ್ತಕ್ಕಂಥ ನಾವುಗಳು ಅರ್ಥ ಮಾಡ್ಕೋಬೇಕಾಗಿದೆ.